ಇನ್ನು ಶಾಲೆಯೊಂದರಲ್ಲಿ ಹಿಂದೂ ಧರ್ಮದ ಅವಹೇಳನದ ಆರೋಪ ಮಾಡಲಾಗಿತ್ತಲ್ಲ, ಇದೀಗ ರಾಜಕೀಯ ಸ್ವರೂಪವನ್ನ ಪಡಿತಾ ಇದೆ ಅಂತ ಕಾಣಿಸುತ್ತೆ ಆ ವಿವಾದ. ಮಂಗಳೂರದೊಂದು ಸ್ಕೂಲ್ದು ನೀವು ಗಮನಿಸಿರ್ಬೋದು. ನಿನ್ನೆ ಬಿಜೆಪಿ ಹಾಗೆ ಪೋಷಕರೆಲ್ಲ ಹೋಗಿ ಬಹಳಷ್ಟು ಪ್ರತಿಭಟನೆಯನ್ನ ನಡೆಸಿದ್ರು, ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ್ದಾರೆ ಅಂತ ಹೇಳಿ. ಇವತ್ತು ಕಾಂಗ್ರೆಸ್ ನಿಯೋಗ ಆ ಸ್ಕೂಲ್ಗೆ ಭೇಟಿ ಕೊಟ್ಟಿದೆ. ಮಂಗಳೂರಿನ ಜೆರೋಸಾ ಶಾಲೆಗೆ ಕಾಂಗ್ರೆಸ್ನ ನಿಯೋಗ ಒಂದು ಭೇಟಿ ಕೊಟ್ಟಿದೆ. ಮಾಜಿ ಸಚಿವರಾಗಿರುವಂತಹ ರಮಾನಾಥ್ ರೈ, ವಿನಯ್ ಕುಮಾರ್ ಸೊರಕೆ ಇಬ್ಬರ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ನಿಯೋಗ ಇವತ್ತು ಸ್ಕೂಲ್ಗೆ ಭೇಟಿಯನ್ನ ಕೊಟ್ಟಿದೆ. ವಿಚಾರ ಅಂತ ಅಂದ್ರೆ, ಈಗ ಸ್ಟೂಡೆಂಟ್ಸ್ ಆರೋಪ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಅನುಭವಕ್ಕೆ ಬಂದಿರ್ಬೋದು, ಬಹಳಷ್ಟು ಕ್ರಿಶ್ಚಿಯನ್ ಯೂನಿವರ್ಸಿಟೀಸ್ ಅಲ್ಲಿ ಅಥವಾ ಇನ್ಸ್ಟಿಟ್ಯೂಷನ್ಸ್ ಅಲ್ಲೆಲ್ಲ ಕೆಲವೊಂದಕ್ಕೆ ನಿರ್ಬಂಧತೆ ಇರುತ್ತೆ. ಅದು ಹಿಂದೂಗಳಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು. ಸೊ ಅದೆಲ್ಲರೂ ಒಂದೇ ರೀತಿಯಾಗಿ ನೋಡಬೇಕು ಅನ್ನುವಂಥ ಕಾರಣಕ್ಕಾಗಿ ಕೆಲವೊಂದು ನಿರ್ಬಂಧತೆ. ಬಟ್ ಈ ಸ್ಟೂಡೆಂಟ್ಸ್ ನಿನ್ನೆ ಅದ್ರ ಬಗ್ಗೆನೂ ಕೂಡ ಬಹಳ ತಕರಾರು ತೆಗಿತಾ ಇದ್ದಂಥದ್ದನ್ನ ನಾವು ನೋಡ್ತಾ ಇದ್ವಿ. ಬಟ್ ಅದರ ಜೊತೆಗೇನೆ ಮೇನ್ಲಿ ಇಬ್ಬರು ಟೀಚರ್ಸ್ಗಳು ಈ ಶ್ರೀರಾಮನ ವಿಚಾರವಾಗಿ ಏನೋ ಅವಹೇಳನದ ರೂಪದಲ್ಲಿ ಮಾತನಾಡಿದ್ದಾರೆ ಅನ್ನುವಂಥದ್ದು ಆರೋಪ. ಅದನ್ನ ಹೇಳ್ತಾ ಇದ್ದಂಥ ಸ್ಟೂಡೆಂಟ್ಸ್ಗಳು ಕೂಡ ಬಹಳ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಹತ್ರ ಏನು ಮಾಹಿತಿ ಇದ್ದು ಹೇಳೋ ರೀತಿಯಾಗಿ ಅಂತೂ ಅನಿಸ್ತಾ ಇರಲಿಲ್ಲ ಅವರು ಆರೋಪ ಮಾಡುವಂಥ ಸಂದರ್ಭದಲ್ಲಿ. ಬಟ್ ಅದನ್ನು ಪಕ್ಕಕ್ಕಿಟ್ರೆ ವೇದವ್ಯಾಸ ಕಾಮತ್ ಆ ಭಾಗದ ಶಾಸಕರುಗಳು, ಪೋಷಕರುಗಳೆಲ್ಲ ಹೋಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ನಿನ್ನೆ ಇಬ್ಬರನ್ನ ಸಸ್ಪೆಂಡ್ ಮಾಡ್ತೀವಿ ಅನ್ನುವಂಥದ್ದನ್ನ ಶಾಲಾ ಆಡಳಿತ ಮಂಡಳಿ ಅದನ್ನು ಸೂಚನೆ ಕೊಟ್ಟಂತ ನಂತರದಲ್ಲಿ ಅವರು ಪ್ರತಿಭಟನೆಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ.